ಬೆಂಗಳೂರಿನ ಹಲಸೂರು ಕೆರೆಯಲ್ಲಿ mock drill ನಡೀತಾ ಇದೆ. ಆ ದೃಶ್ಯಗಳನ್ನ ನಾವು ನಿಮ್ಗೆ ತರಿಸ್ತಾ ಇದ್ವಿ. ಮೊದಲು ಬೋಟ್ ಮೂಲಕ ರಕ್ಷಣಾ ಕಾರ್ಯಾಚರಣೆ, ರಕ್ಷಣಾ ಕಾರ್ಯ ವೀಕ್ಷಣೆಗೆ ತೆರಳಿದ್ದಾರೆ ಸಚಿವ ಪರಮೇಶ್ವರ್, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ಫೈರ್ ಹಾಗೂ ಪೊಲೀಸ್ ಅಧಿಕಾರಿಗಳ ಜೊತೆ ಈ ಒಂದು mock drill ನಲ್ಲಿ ಭಾಗಿಯಾಗಿದ್ದಾರೆ. ಹಲಸೂರು ಕೆರೆಯಲ್ಲಿ ನಡೀತಾ ಇರುವಂತಹ mock drill, ಸೇನಾ ಕಾರ್ಯಾಚರಣೆ ಒಂದ್ ವೇಳೆ ನಡೆದ್ರೆ ಅಥವಾ ವಾರ್ ಎಸ್ಕಲೇಷನ್ ಏನಾದ್ರೂ ಆದ್ರೆ, ಏರ್ ಸ್ಟ್ರೈಕ್ ಆದ್ರೆ ನಾವ್ ಹೇಗೆ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬೇಕು, ನಾಗರಿಕರು ಯಾವ ರೀತಿ ಅವ್ರನ್ನ ಅವರು ರಕ್ಷಣೆ ಮಾಡ್ಕೋಬೇಕು. ಒಂದು ಬೃಹತ್ ನಾಗರಿಕ ದೇಶ ಭಾರತದಂತಹ ಪ್ರಜಾಪ್ರಭುತ್ವ ದೇಶ ಹೇಗೆ ಯುದ್ಧಕ್ಕೆ ಸನ್ನದ್ಧವಾಗತ್ತೆ ಅನ್ನುವಂಥದ್ದು. ಇದರಲ್ಲಿ ನಾಗರಿಕರು ಕೂಡ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ಆಕ್ಟಿವ್ ಪಾರ್ಟಿಸಿಪೇಷನ್ ಅನ್ನ ಕಾಣಬಹುದು. Mock drill ನಡೀತಾ ಇದೆ ಇವತ್ತು ದೇಶಾದ್ಯಂತ mock drill ನಡೀತಾ ಇದೆ. ಬೆಂಗಳೂರಿನಲ್ಲೂ ಕೂಡ mock drill ನಡೀತಾ ಇದೆ. ರಾಜ್ಯದ ಹಲವು ಕಡೆಗಳಲ್ಲಿ mock drill ನಡೀತಾ ಇದೆ. ವಾಯು ದಾಳಿ ಆದಂತಹ ಸಂದರ್ಭದಲ್ಲಿ ಅಥವಾ ಯುದ್ಧದ ಯಾವುದೇ ಬಗೆಯ ದಾಳಿ ಆದಂತಹ ಸಂದರ್ಭದಲ್ಲಿ ಸೈರನ್ಗಳು ಮೊಳಗ್ತವೆ. ಸೈರನ್ ಮೊಳಗಿದಾಗ ತಮ್ಮನ್ನ ತಾವು ನಾಗರಿಕರು ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು ಅನ್ನೋದರ ಪ್ರಾತ್ಯಕ್ಷಿಕೆ.
ಹೈ ಲೋ ಆ ಫ್ರೀಕ್ವೆನ್ಸಿಯಲ್ಲಿ ಸೈರನ್ ಬಂದಾಗ that means it's an alert signal, code red ಅಂತ. ನಂತರ ಎಲ್ಲವೂ ಸರಿ ಪರಿಸ್ಥಿತಿಗೆ ಬಂದಾಗ, ಯಾವುದೇ ತೊಂದರೆಗಳು ಇದ್ದಾಗ ಒಂದು ನಿಮಿಷಗಳ ಕಾಲ ಕಂಟಿನ್ಯೂಸ್ ಸೈರನ್ ಆಗತ್ತೆ. That is called code green. ಅದಾದಾಗ ಸೈರನ್ ಮುಗಿದ ನಂತರ ನಿಧಾನವಾಗಿ ತಮ್ಮ ತಮ್ಮ ಸ್ಥಳಕ್ಕೆ ಮತ್ತೊಮ್ಮೆ ನೋಡಿ ನೀವು ಮನೆಗಳಿಗೆ ತೆರಳಬಹುದು. ಇದನ್ನ ಸಿವಿಲ್ ಡಿಫೆನ್ಸ್ ಅವರು, ಹೋಮ್ ಗಾರ್ಡ್ಸ್ ಅವರು, SDRF, fire and emergency, NDRF, NCC, Indian Red Cross, CRPF, railway, civil defence ಯಾರ್ಯಾರು ಇಲ್ಲಿ ಬಂದಿದ್ದೀರಿ, ನೀವೆಲ್ಲರೂ ನಿಮ್ಮ ನಿಮ್ಮ ವಿಭಾಗಗಳಲ್ಲಿ ಹೋಗಿ ಡಿಜಿ ಸಾಹೇಬ್ರ ಆದೇಶ.
ಏ ಹಿಂದೆ ಬರೋ ಏಯ್ ತಳ್ಬಾರ್ದು ಸುಮ್ಮನೆ. ಎಲ್ಲ ತಳ್ರೆ ಯಾಕೆ ಬರ್ತಾರೆ ಅವರು.
ಎರಡನೇ ಮಹಡಿಯಿಂದ ಗಾಯಾಳುವನ್ನು ರಕ್ಷಿಸುವಲ್ಲಿ ನಿರತರಾಗಿರುವ ರಕ್ಷಣಾ ತಂಡ. ಈ ವಿಧಾನವನ್ನು
ಓಕೆ, mock drill ನಡೀತಾ ಇದೆ ಬೆಂಗಳೂರಿನಲ್ಲಿ.
ಮೆಥಡ್ ಎಂದು ಕರೆಯುತ್ತೇವೆ. ಇದಕ್ಕೆ ಕೇವಲ ಹಗ್ಗ ಹಾಗೂ
ಓಕೆ, ನಮ್ಮ ಜೊತೆ ಕರ್ನಲ್ PV ಹರಿ ಅವರು ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. mock drill ನಡೀತಾ ಇರ್ತಕ್ಕಂಥದ್ದು, ಇದರ ಪ್ರಾಮುಖ್ಯತೆಯ ಬಗ್ಗೆ ಹೇಳ್ಬೋದಾ?
ಇದು ತುಂಬಾ ಇಂಪಾರ್ಟೆಂಟ್ ಅಮ್ಮ, ಇದು ಬಹಳ ಮುಖ್ಯ ಇದು mock drill.
ಓಕೆ
ಯಾಕಂತ ಹೇಳಿದ್ರೆ ಏರ್ ಅಟ್ಯಾಕ್ ಆದಾಗ, ಇಲ್ಲ ಆರ್ಟಿಲರಿ ಶೆಲ್ಲಿಂಗ್ ಇಲ್ಲಿ ಬರೋದೇ ಇಲ್ಲ, ಏರ್ ಅಟ್ಯಾಕ್ ಮ್ಯಾಕ್ಸಿಮಮ್ ಆದಾಗ ಯಾವ ರೀತಿ ತಮ್ಮಕ್ಕೆ ತಾನೇ ರಕ್ಷಣೆ ಮಾಡ್ಕೊಳ್ಳೋದು ಅನ್ನೋದನ್ನ ಇದು ಕಲಿಸ್ಕೊಡೋದು.
ಓಕೆ ಓಕೆ
ಬಟ್ ನಾನು ನೋಡ್ತಾ ಇದ್ದೀನಿ, ಇದು ಸ್ವಲ್ಪ ತಪ್ಪು ಮಾಡ್ತಾ ಇದ್ದಾರೆ.
ಓಕೆ
ಯಾಕೆಂತ ಹೇಳಿದ್ರೆ ಏರ್ ಅಟ್ಯಾಕ್ ಆದಾಗ ಎಲ್ಲಿದ್ರು, ಎಲ್ಲಿ ಯಾವ ಜಾಗದಲ್ಲಿ ಇದ್ದೀರೋ ಅಲ್ಲೇ ನೀವು ಸ್ಕ್ವೀಸ್ ಆಗಬೇಕು, ಮಲಗಬೇಕು.
ಓಕೆ
ಮಲಗಿಬಿಟ್ಟು ಈ ಎರಡು ಈ ಎಲ್ಬೋಸ್ ಇದೆಯಲ್ಲ, ಇದನ್ನು ಈಗಿಟ್ಟು ನೀವು ಕಿವಿ ಮುಚ್ಚಬೇಕು ಮತ್ತೆ ಎದೆ ಮೇಲಿರಬೇಕು.
ಹ್ಮ್ ಓಕೆ.
ಯಾಕೆ ಎದೆ ಮೇಲಿರಬೇಕು ಅಂತ ಹೇಳಿದ್ರೆ, ಇಲ್ಲಿಂದ 1 ಕಿಲೋಮೀಟರ್ 2 ಕಿಲೋಮೀಟರ್ ದೂರದಲ್ಲಿ ಬ್ಲಾಸ್ಟ್ ಆದ್ರೂ ಸಹ, ಏರ್ ಅಟ್ಯಾಕ್ ಆದ್ರೂ ಸಹ, ಒಳಗೆ ಭೂಮಿಯ ಕಂಪನ ಇದೆಯಲ್ಲ, ಕಂಪನ ಎಷ್ಟು ಜೋರಾಗಿರ್ತದೆ ಅಂತ ಹೇಳಿದ್ರೆ ಇದು ಎದೆ ಬಡಿದು ಹೋಗೋ ಚಾನ್ಸಸ್ ಇರ್ತದೆ.
ಹ್ಮ್ ಓ ಓ
ಈಗ ನಾನೆಲ್ಲ ನೋಡ್ತಾ ಇದ್ದೀನಿ ಶಿವಮೊಗ್ಗ ಅಲ್ಲಿ ಇಲ್ಲೆಲ್ಲ ಎಲ್ಲ ಮಕ್ಕಳು ಸೀದಾ ಸ್ಟ್ರೈಟ್ ಮಲಗಿದ್ದಾರೆ.
ಹಾ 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 ಓಕೆ.
ಸ್ಟ್ರೈಟ್ ಮಲಗಬಾರದು, ಸ್ವಲ್ಪ ಮೇಲೆ ಕಿವಿ ಮುಚ್ಕೊಂಡು. ಕಿವಿ ಯಾಕೆ ಮುಚ್ಚಬೇಕಂದ್ರೆ ಈ ವಿಪರೀತವಾದ ಭಯಂಕರ ಸದ್ದಿನಿಂದ ಬಚ್ಚ ಇದು ಮಾಡ್ಲಿಕ್ಕೆ ಇದು ಮಾಡ್ತಾರೆ.
ಹ್ಮ್ ಹ್ಮ್
ಎದೆ ಸ್ವಲ್ಪ ಮೇಲಿರಬೇಕು, ಹೀಗೆ ಎಲ್ಬೋಸನ್ನ ಹೀಗೆ ಇಟ್ಕೋಬೇಕು, ಮಲಗಬೇಕು ಹೀಗೆ.
ಆಲ್ಮೋಸ್ಟ್ ಮಕರಾಸನ ಮಾಡ್ತೀವಲ್ಲ ಆ ತರ ಸ್ವಲ್ಪ ಈ ಗ್ಯಾಪ್ ಕೊಡ್ಬೇಕು.
ಸೊ ಗ್ಯಾಪ್ ಇರಬೇಕು.
ಹಾ ಹಾ
ಆಮೇಲೆ ಎರಡನೇದು ಅಂತ ಹೇಳಿದ್ರೆ, ಇಲ್ಲಿ ಹೈಟ್ ಪ್ಲೇಸ್ ಅಲ್ಲಿ ಯಾರು ಇರಬಾರ್ದು.
ಓಕೆ ಓಕೆ
ಹೈಟ್ ಪ್ಲೇಸ್ಗಳಲ್ಲಿ ಈಸಿಯಾಗಿ ಟಾರ್ಗೆಟ್ ಆಗ್ತಾರೆ.
ಹ್ಮ್
ಸೊ ಹೈಟ್ ಪ್ಲೇಸ್ ಇಂದ ಆದಷ್ಟು ಲೋ ಲೆವೆಲ್ ಗ್ರೌಂಡ್ ಅಲ್ಲಿ ಎಲ್ಲಿಯಾದ್ರೂ ಇದ್ರು ಸಹ ಅಲ್ಲೇ ಇರ್ಬೇಕಲ್ಲಿ, ಓಡಬಾರ್ದು.
ಓಕೆ ಓಕೆ. ಓಡ್ಬಾರ್ದು.
ಮೂರನೇದು ಅಂತ ಹೇಳಿದ್ರೆ, ಈ ಗುಂಪು ಜಾಸ್ತಿ ಗುಂಪು ಸೇರ್ಕೊಂಡು ನೋಡಿ, ಗುಂಪೆಲ್ಲ ಇರಬಾರ್ದು.
ಓಕೆ ಓಕೆ ಹೌದು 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 ನಿಜ.
ಗುಂಪಿದ್ರೆ ಅವ್ರಿಗೆ ಈಸಿ ಅಲ್ವಾ, ಇದು ಹೆಚ್ಚಿನ ಕ್ಯಾಜುಯಾಲಿಟೀಸ್ ಆಗ್ತದೆ. ಸೊ ದೂರ ದೂರ ಸ್ಪ್ರೆಡ್ ಆಗಿರ್ಬೇಕು ಅವರು.
ಓಕೆ ಓಕೆ
ಮತ್ತೆ ಇನ್ನೊಂದು, ಈ ಮಾಕ್ ಡ್ರಿಲ್ಗೆ ನಾನು ಹೇಳ್ತೇನೆ ಅದು ಹೇಗೆ ಇದು ಮಾಡಬೇಕು ಅಂತೇಳಿ.
ಹಾ
ಇದು ಯಾವುದೇ ಬಾಂಬ್ ಬಿದ್ದರೂ ಸಹ ಅದು 45 ಡಿಗ್ರೀಸ್ ಹೋಗುತ್ತೆ ಹೀಗೆ.
ಓಕೆ ಓಕೆ ಹಾ
ಸೊ ಹೀಗೆ ನಿಂತವ್ರ ಮೇಲೆಲ್ಲ ಬೀಳುತ್ತೆ, 45 ಡಿಗ್ರೀಸ್ ಮೇಲೆ ಹೋಗುತ್ತೆ, ಈ ಕಡೆ ಹಿಂಗೆ ಹೋಗೋದಿಲ್ಲ.
ಓಕೆ ಹಾ ಓಕೆ ಹಾ
ಇಲ್ಲ ಇಲ್ಲಿಂದ ಬಡಿದು ಕೆಳಗೆ ಬ್ಲಾಸ್ಟ್ ಆಗೋ ಇದು ಅದು ಶಾರ್ಪ್ನಲ್ ಅಂತೀವಿ, ಫ್ರಾಗ್ಮೆಂಟೇಶನ್ ಇಷ್ಟಿಷ್ಟು ಇದೆಯಲ್ಲ, ಅದು ದೊಡ್ಡ ದೊಡ್ಡದು ಬಾಂಬ್ ಹೊಡೆದಿದ್ದು ಅದು ಕೆಳಗೆ ಹೋಗೋದಿಲ್ಲ, ಮೇಲೆ ಹೋಗುತ್ತೆ.
ಓಕೆ ಓಕೆ ಹಾ ಓಕೆ
ಸೊ ಮೇಲೆ ಹೋಗೋದ್ರಿಂದ ನಿಂತ್ಕೊಂಡಿರಬಾರದು.
okay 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 right
so 45 degrees ಅಲ್ಲಿ ಇರ್ತದೆ. ಇದು ತುಂಬಾ
okay.
ಇದಿದೆ ಪಾಯಿಂಟ್ಸ್.
I think ನಮ್ಗೆ ಈ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂತ ಅನ್ಸುತ್ತೆ. ಆ ಬಗ್ಗೆ ಇನ್ನಷ್ಟು ಮಾಹಿತಿನ ಪಡ್ಕೊಳ್ಳೋಣ. ಕರ್ನಲ್ PB ಹರಿ ಅವ್ರು ನಮ್ ಜೊತೆ ಇರ್ತಾರೆ, ಅವರಿಂದ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. mock drill ಬಗ್ಗೆ ಕೂಡ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ ಒಂದು ಚಿಕ್ಕ ಬ್ರೇಕ್ ನ ನಂತರ. ಬೆಂಗಳೂರಿನ ಹಲಸೂರು ಕೆರೆಯಲ್ಲಿ mock drill ನಡೀತಾ ಇದೆ. ಆ ದೃಶ್ಯಗಳನ್ನ ನಾವು ನಿಮ್ಗೆ ತರಿಸ್ತಾ ಇದ್ವಿ. ಮೊದಲು ಬೋಟ್ ಮೂಲಕ ರಕ್ಷಣಾ ಕಾರ್ಯಾಚರಣೆ, ರಕ್ಷಣಾ ಕಾರ್ಯ ವೀಕ್ಷಣೆಗೆ ತೆರಳಿದ್ದಾರೆ ಸಚಿವ ಪರಮೇಶ್ವರ್, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ಫೈರ್ ಹಾಗೂ ಪೊಲೀಸ್ ಅಧಿಕಾರಿಗಳ ಜೊತೆ ಈ ಒಂದು ಮಾಕ್ ಡ್ರಿಲ್ ನಲ್ಲಿ ಭಾಗಿಯಾಗಿದ್ದಾರೆ. ಹಲಸೂರು ಕೆರೆಯಲ್ಲಿ ನಡೀತಾ ಇರುವಂತಹ mock drill, ಸೇನಾ ಕಾರ್ಯಾಚರಣೆ ಒಂದ್ ವೇಳೆ ನಡೆದ್ರೆ ಅಥವಾ ವಾರ್ ಎಸ್ಕಲೇಷನ್ ಏನಾದ್ರೂ ಆದ್ರೆ, ಏರ್ ಸ್ಟ್ರೈಕ್ ಆದ್ರೆ ನಾವ್ ಹೇಗೆ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬೇಕು, ನಾಗರಿಕರು ಯಾವ ರೀತಿ ಅವ್ರನ್ನ ಅವರು ರಕ್ಷಣೆ ಮಾಡ್ಕೋಬೇಕು.
ಒಂದು ಬೃಹತ್ ನಾಗರಿಕ ದೇಶ ಭಾರತದಂತಹ ಪ್ರಜಾಪ್ರಭುತ್ವ ದೇಶ ಹೇಗೆ ಯುದ್ಧಕ್ಕೆ ಸನ್ನದ್ಧವಾಗುತ್ತೆ ಅನ್ನುವಂಥದ್ದು. ಇದರಲ್ಲಿ ನಾಗರಿಕರು ಕೂಡ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ಆಕ್ಟಿವ್ ಪಾರ್ಟಿಸಿಪೇಷನ್ ಅನ್ನ ಕಾಣಬಹುದು. Mock drill ನಡೀತಾ ಇದೆ. ಇವತ್ತು ದೇಶಾದ್ಯಂತ mock drill ನಡೀತಾ ಇದೆ. ಬೆಂಗಳೂರಿನಲ್ಲೂ ಕೂಡ mock drill ನಡೀತಾ ಇದೆ. ರಾಜ್ಯದ ಹಲವು ಕಡೆಗಳಲ್ಲಿ mock drill ನಡೀತಾ ಇದೆ. ವಾಯು ದಾಳಿ ಆದಂತಹ ಸಂದರ್ಭದಲ್ಲಿ ಅಥವಾ ಯುದ್ಧದ ಯಾವುದೇ ಬಗೆಯ ದಾಳಿ ಆದಂತಹ ಸಂದರ್ಭದಲ್ಲಿ ಸೈರನ್ಗಳು ಮೊಳಗ್ತವೆ. ಸೈರನ್ ಮೊಳಗಿದಾಗ ತಮ್ಮನ್ನ ತಾವು ನಾಗರಿಕರು ಹೇಗೆ ರಕ್ಷಣೆ ಮಾಡಿಕೊಳ್ಬೇಕು ಅನ್ನೋದರ ಪ್ರಾತ್ಯಕ್ಷಿಕೆ.
ನಿಮಿಷಗಳ ಕಾಲ ಹೈ ಲೋ ಆ ಫ್ರೀಕ್ವೆನ್ಸಿಯಲ್ಲಿ ಸೈರನ್ ಬಂದಾಗ that means it's an alert signal, code red ಅಂತ. ನಂತರ ಎಲ್ಲವೂ ಸರಿ ಪರಿಸ್ಥಿತಿಗೆ ಬಂದಾಗ, ಯಾವುದೇ ತೊಂದರೆಗಳು ಇದ್ದಾಗ ಒಂದು ನಿಮಿಷಗಳ ಕಾಲ ಕಂಟಿನ್ಯೂಸ್ ಸೈರನ್ ಆಗುತ್ತೆ. That is called code green. ಅದಾದಾಗ ಸೈರನ್ ಮುಗಿದ ನಂತರ ನಿಧಾನವಾಗಿ ತಮ್ಮ ತಮ್ಮ ಸ್ಥಳಕ್ಕೆ ಮತ್ತೊಮ್ಮೆ ನೋಡಿ ನೀವು ಮನೆಗಳಿಗೆ ತೆರಳಬಹುದು. ಇದನ್ನ ಸಿವಿಲ್ ಡಿಫೆನ್ಸ್ ಅವರು, ಹೋಮ್ ಗಾರ್ಡ್ಸ್ ಅವರು, SDRF, fire and emergency, NDRF, NCC, Indian Red Cross, CRPF, railway, civil defence ಯಾರ್ಯಾರು ಇಲ್ಲಿ ಬಂದಿದ್ದೀರಿ, ನೀವೆಲ್ಲರೂ ನಿಮ್ಮ ನಿಮ್ಮ ವಿಭಾಗಗಳಲ್ಲಿ ಹೋಗಿ ಡಿಜಿ ಸಾಹೇಬ್ರ ಆದೇಶ.
ಹಿಂದೆ ಬರೋ ಏಯ್ ಏಯ್ ತಳ್ಬಾರ್ದು ಸುಮ್ಮನೆ. ಎಲ್ಲ ತಳ್ರೆ ಬರ್ತಾರೆ.
ಎರಡನೇ ಮಹಡಿಯಿಂದ ಗಾಯಾಳುವನ್ನು ರಕ್ಷಿಸುವಲ್ಲಿ ನಿರತರಾಗಿರುವ ರಕ್ಷಣಾ ತಂಡ. ಈ ವಿಧಾನವನ್ನು
ಓಕೆ, mock drill ನಡೀತಾ ಇದೆ ಬೆಂಗಳೂರಿನಲ್ಲಿ.
ಮೆಥಡ್ ಎಂದು ಕರೆಯುತ್ತೇವೆ. ಇದಕ್ಕೆ ಕೇವಲ ಹಗ್ಗ ಹಾಗೂ
ಓಕೆ, ನಮ್ಮ ಜೊತೆ ಕರ್ನಲ್ PV ಹರಿ ಅವರು ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
mock drill ನಡೀತಾ ಇರ್ತಕ್ಕಂಥದ್ದು, ಇದರ ಪ್ರಾಮುಖ್ಯತೆಯ ಬಗ್ಗೆ ಹೇಳ್ಬೋದಾ?
ಇದು ತುಂಬಾ ಇಂಪಾರ್ಟೆಂಟ್ ಅಮ್ಮ, ಇದು ಬಹಳ ಮುಖ್ಯ ಇದು mock drill.
ಓಕೆ.
ಯಾಕಂತ ಹೇಳಿದ್ರೆ ಏರ್ ಅಟ್ಯಾಕ್ ಆದಾಗ, ಇಲ್ಲ ಆರ್ಟಿಲರಿ ಶೆಲ್ಲಿಂಗ್ ಇಲ್ಲಿ ಬರೋದೇ ಇಲ್ಲ, ಏರ್ ಅಟ್ಯಾಕ್ ಮ್ಯಾಕ್ಸಿಮಮ್ ಆದಾಗ ಯಾವ ರೀತಿ ತಮ್ಮಕ್ಕೆ ತಾನೇ ರಕ್ಷಣೆ ಮಾಡ್ಕೊಳ್ಳೋದು ಅನ್ನೋದನ್ನ ಇದು ಕಲಿಸ್ಕೊಡೋದು.
ಓಕೆ. ಓಕೆ.
ಬಟ್ ನಾನು ನೋಡ್ತಾ ಇದ್ದೀನಿ, ಇದು ಸ್ವಲ್ಪ ತಪ್ಪು ಮಾಡ್ತಾ ಇದ್ದಾರೆ.
ಓಕೆ.
ಯಾಕೆಂತ ಹೇಳಿದ್ರೆ ಏರ್ ಅಟ್ಯಾಕ್ ಆದಾಗ ಎಲ್ಲಿದ್ರು, ಎಲ್ಲಿ ಯಾವ ಜಾಗದಲ್ಲಿ ಇದ್ದೀರೋ ಅಲ್ಲೇ ನೀವು ಸ್ಕ್ವೀಸ್ ಆಗಬೇಕು, ಮಲಗಬೇಕು.
ಓಕೆ. ಹ್ಮ್ ಹ್ಮ್
ಮಲಗಿಬಿಟ್ಟು ಈ ಎರಡು ಈ ಎಲ್ಬೋಸ್ ಇದೆಯಲ್ಲ, ಇದನ್ನು ಈಗಿಟ್ಟು ನೀವು ಕಿವಿ ಮುಚ್ಚಬೇಕು ಮತ್ತೆ ಎದೆ ಮೇಲಿರಬೇಕು.
ಹ್ಮ್ ಓಕೆ.
ಯಾಕೆ ಎದೆ ಮೇಲಿರಬೇಕು ಅಂತ ಹೇಳಿದ್ರೆ, ಇಲ್ಲಿಂದ 1 ಕಿಲೋಮೀಟರ್ 2 ಕಿಲೋಮೀಟರ್ ದೂರದಲ್ಲಿ ಬ್ಲಾಸ್ಟ್ ಆದರೂ ಸಹ, ಏರ್ ಅಟ್ಯಾಕ್ ಆದರೂ ಸಹ, ಒಳಗೆ ಭೂಮಿಯ ಕಂಪನ ಇದೆಯಲ್ಲ, ಕಂಪನ ಎಷ್ಟು ಜೋರಾಗಿರ್ತದೆ ಅಂತ ಹೇಳಿದ್ರೆ ಇದು ಎದೆ ಬಡಿದು ಹೋಗೋ ಚಾನ್ಸಸ್ ಇರ್ತದೆ.
ಹ್ಮ್ ಓ ಓ
ಈಗ ನಾನೆಲ್ಲ ನೋಡ್ತಾ ಇದ್ದೀನಿ ಶಿವಮೊಗ್ಗ ಅಲ್ಲಿ ಇಲ್ಲೆಲ್ಲ ಎಲ್ಲ ಮಕ್ಕಳು ಸೀದಾ ಸ್ಟ್ರೈಟ್ ಮಲಗಿದ್ದಾರೆ.
ಹಾ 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 ಓಕೆ.
ಸ್ಟ್ರೈಟ್ ಮಲಗಬಾರದು, ಸ್ವಲ್ಪ ಮೇಲೆ ಕಿವಿ ಮುಚ್ಕೊಂಡು. ಕಿವಿ ಯಾಕೆ ಮುಚ್ಚಬೇಕಂದ್ರೆ ಈ ವಿಪರೀತವಾದ ಭಯಂಕರ ಸದ್ದಿನಿಂದ ಬಚ್ಚ ಇದು ಮಾಡ್ಲಿಕ್ಕೆ ಇದು ಮಾಡ್ತಾರೆ.
ಹ್ಮ್ ಹ್ಮ್
ಎದೆ ಸ್ವಲ್ಪ ಮೇಲಿರಬೇಕು, ಹೀಗೆ ಎಲ್ಬೋಸನ್ನ ಹೀಗೆ ಇಟ್ಕೋಬೇಕು, ಮಲಗಬೇಕು ಹೀಗೆ.
ಆಲ್ಮೋಸ್ಟ್ ಮಕರಾಸನ ಮಾಡ್ತೀವಲ್ಲ ಆ ತರ ಗ್ಯಾಪ್ ಕೊಡ್ಬೇಕು,
ಸೊ ಗ್ಯಾಪ್ ಇರಬೇಕು. ಆಮೇಲೆ ಎರಡನೇದು ಅಂತ ಹೇಳಿದ್ರೆ, ಇಲ್ಲಿ ಹೈಟ್ ಪ್ಲೇಸ್ ಅಲ್ಲಿ ಯಾರು ಇರಬಾರ್ದು.
ಓಕೆ ಓಕೆ
ಹೈಟ್ ಪ್ಲೇಸ್ಗಳಲ್ಲಿ ಈಸಿಯಾಗಿ ಟಾರ್ಗೆಟ್ ಆಗ್ತಾರೆ. ಸೊ ಹೈಟ್ ಪ್ಲೇಸ್ ಇಂದ ಆದಷ್ಟು ಲೋ ಲೆವೆಲ್ ಗ್ರೌಂಡ್ ಅಲ್ಲಿ ಎಲ್ಲಿಯಾದ್ರೂ ಇದ್ರು ಸೊ ಅಲ್ಲೇ ಇರ್ಬೇಕಲ್ಲಿ, ಓಡಬಾರ್ದು.
ಓಕೆ ಓಕೆ ಓಡಬಾರ್ದು.
ಮೂರನೇದು ಅಂತ ಹೇಳಿದ್ರೆ, ಈ ಗುಂಪು ಜಾಸ್ತಿ ಗುಂಪು ಸೇರ್ಕೊಂಡು ನೋಡಿ, ಗುಂಪೆಲ್ಲ ಇರಬಾರ್ದು.
ಓಕೆ ಓಕೆ ಹೌದು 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 ನಿಜ.
ಗುಂಪಿದ್ರೆ ಅವ್ರಿಗೆ ಈಸಿ ಅಲ್ವಾ, ಇದು ಹೆಚ್ಚಿನ ಕ್ಯಾಜುಯಾಲಿಟೀಸ್ ಆಗ್ತದೆ. ಸೊ ದೂರ ದೂರ ಸ್ಪ್ರೆಡ್ ಆಗಿರ್ಬೇಕು ಅವರು.
ಓಕೆ ಓಕೆ
ಮತ್ತೆ ಇನ್ನೊಂದು, ಈ Mock Drillಗೆ ನಾನು ಹೇಳ್ತೇನೆ ಅದು ಹೇಗೆ ಇದು ಮಾಡಬೇಕು ಅಂತೇಳಿ.
ಹಾ
ಇದು ಯಾವುದೇ ಬಾಂಬ್ ಬಿದ್ದರೂ ಸಹ ಅದು 45 ಡಿಗ್ರೀಸ್ ಹೋಗುತ್ತೆ ಹೀಗೆ.
ಓಕೆ ಓಕೆ ಹಾ
ಸೊ ಹೀಗೆ ನಿಂತವ್ರ ಮೇಲೆಲ್ಲ ಬೀಳುತ್ತೆ, 45 ಡಿಗ್ರೀಸ್ ಮೇಲೆ ಹೋಗುತ್ತೆ, ಈ ಕಡೆ ಹಿಂಗೆ ಹೋಗೋದಿಲ್ಲ.
ಓಕೆ ಹಾ ಓಕೆ ಹಾ
ಇಲ್ಲ ಇಲ್ಲಿಂದ ಬಡಿದು ಕೆಳಗೆ ಬ್ಲಾಸ್ಟ್ ಆಗೋ ಇದು ಅದು ಶಾರ್ಪ್ನಲ್ ಅಂತೀವಿ, ಫ್ರಾಗ್ಮೆಂಟೇಶನ್ ಇಷ್ಟಿಷ್ಟು ಇದೆಯಲ್ಲ, ಅದು ದೊಡ್ಡ ದೊಡ್ಡದು ಬಾಂಬ್ ಹೊಡೆದಿದ್ದು ಅದು ಕೆಳಗೆ ಹೋಗೋದಿಲ್ಲ, ಮೇಲೆ ಹೋಗುತ್ತೆ.
ಓಕೆ ಓಕೆ ಹಾ ಓಕೆ
ಸೊ ಮೇಲೆ ಹೋಗೋದ್ರಿಂದ ನಿಂತ್ಕೊಂಡಿರಬಾರದು.
okay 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 right
so 45 degrees ಅಲ್ಲಿ ಇರ್ತದೆ. ಇದು ತುಂಬಾ
okay.
ಇದಿದೆ.
I think ನಮ್ಗೆ ಈ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂತ ಅನ್ಸುತ್ತೆ. ಆ ಬಗ್ಗೆ ಇನ್ನಷ್ಟು ಮಾಹಿತಿನ ಪಡ್ಕೊಳ್ಳೋಣ. ಕರ್ನಲ್ PB ಹರಿ ಅವ್ರು ನಮ್ ಜೊತೆ ಇರ್ತಾರೆ, ಅವರಿಂದ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. Mock drill ಬಗ್ಗೆ ಕೂಡ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ ಒಂದು ಚಿಕ್ಕ ಬ್ರೇಕ್ ನ ನಂತರ.